ನಮಸ್ತೆ ಫ್ರೆಂಡ್ಸ್, ದಿವ್ಯ ತೃಪ್ತಿ ಕ್ರಿಯೇಷನ್ಗೆ ಸ್ವಾಗತ. ಇವತ್ತು ನಾನು ತೊಗೊಂಡಿರುವಂತಹ ಸೀರೆ ನೋಡಿ ಈ ರೀತಿ ಇದೆ. ಡಬಲ್ ಕಲರ್ ಇರುವಂತಹ ಸೀರೆ, ಗೋಲ್ಡನ್ ಜರಿ ಇದೆ ಬಾರ್ಡ್ರಲ್ಲಿ. ಇದಕ್ಕೆ ಮ್ಯಾಚಿಂಗ್ ಆಗೋ ಹಾಗೆ ಯಾವ ರೀತಿ ಡಿಸೈನ್ ಮಾಡೋದು ಅಂತ ಹೇಳಿ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ ನೋಡಿ. ಈಗ ನಾನು ನಾರ್ಮಲ್ ನೀಡಲ್ನ ತೊಗೊಂಡು ಅದಕ್ಕೆ ಒಂದೆಳೆ ದಾರ ಹಾಕ್ಕೊತಿರೋದು. ಒಂದೆಳೆ ದಾರ ತೊಗೊಂಡು ಒಂದು ಚಿಕ್ಕದಾಗಿ ಒಂದು ಲಾಕ್ನ ಮಾಡ್ಕೊಳ್ಳಿ. ಈ ರೀತಿ ನೋಡಿ, ಲಾಕ್ ಚಿಕ್ಕದಾಗಿ ಒಂದು ಎರಡು ಸರಿ ಲಾಕ್ ಮಾಡ್ಕೊಳ್ಳಿ. ಕೈಯಲ್ಲಿ ಪಾಸ್ ಆಗುವಷ್ಟು ಗ್ಯಾಪ್ ಇರಬೇಕಾಗತ್ತೆ ನೋಡಿ. ಈ ರೀತಿ ಮಾಡಿಕೊಂಡು ಎಷ್ಟೋ ಥ್ರೆಡ್ಸ್ನ ಕಟ್ ಮಾಡ್ಕೊಂಬಿಡೋಣ. ಫಸ್ಟು ಈ ರೀತಿ ಮಾಡ್ಕೊಬೇಕು ನೋಡಿ, ಈ ಥರ ಮಾಡ್ಕೊಳ್ಳಿ. ಎಸ್ ನೋಡಿ, ಇಲ್ಲಿ ನೋಡಿ ಆರೇಳೆ ದಾರನ ಇಟ್ಕೊಂಡು ತೊಗೊಂಡಿದ್ದೀನಿ ನಾನು. ಈ ಆರೇಳೆ ದಾರನ ಈ ಹೋಲ್ ಇದೆಯಲ್ಲ ಅಲ್ಲಿಂದ ಪಾಸ್ ಮಾಡ್ಕೊತೀನಿ ನಾನು. ನೋಡಿ ಈ ರೀತಿ ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಹಿಂಗೆ ಮಾಡ್ಕೊಬೇಕು. ಇದು ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ಬೀಡ್ಸ್ಗಳನ್ನ ನಾನು ಮೊದಲೇ ದಾರದಲ್ಲಿ ಹಾಕಿಟ್ಕೊತೀನಿ ಆರೇಳೆ ದಾರದಲ್ಲಿ. ಇವತ್ತು ಕೂಡ ಕ್ರೋಶೆ ಡಿಸೈನ್ನ ತಿಳಿಸ್ತಿರೋದು. ಫಸ್ಟು ಬೀಡ್ಸ್ನ ಥ್ರೆಡಿಗೆ ಹಾಕ್ಕೊಂಡ್ಬಿಡ್ಬೇಕಿಲ್ಲಿ ನೋಡಿ, ಈ ರೀತಿ ಹಾಕ್ಕೊಳ್ಳಿ. ನಾನಿಲ್ಲಿ ತ್ರೀ ಎಮ್ ಎಮ್ ಮೆಟಲ್ ಬೀಡ್ಸ್ನ ತೊಗೊಂಡಿದ್ದೀನಿ ಗೋಲ್ಡನ್ ಕಲರಿಂದು. ಈ ರೀತಿ ಒಂದೊಂದೇ ಬೀಡ್ಸ್ಗಳನ್ನೆಲ್ಲ ಹಾಕ್ಕೊಂಡು ಒಂದು ಒಂದು ಮೂವತ್ತು ನಲ್ವತ್ತು ಬೀಡ್ಸ್ ಒಂದ್ಸರಿ ಹಾಕ್ಕೊಂಡ್ರು ಅಡ್ಡಿಲ್ಲ, ಜಾಸ್ತಿ ಬೇಕಾದ್ರೆ ಹಾಕ್ಕೊಬೋದು. ನಿಮ್ಮ ಡಿಸೈನಿಗೆ ಎಷ್ಟು ಬೇಕೋ ಅಷ್ಟು ಬೀಡ್ಸ್ನ ಹಾಕ್ಕೊತ ಬನ್ನಿ. ನೋಡಿ ಈ ರೀತಿ ಹಾಕ್ಕೊಂಡು ಆರೆಳೆ ದಾರಕ್ಕೆ ಮೊದಲೇ ಹಾಕಿಟ್ಕೊಬೇಕು ಬೀಡ್ಸ್ನ. ಈ ರೀತಿ ಹಾಕಿದ್ದೀನಿ ನಾನು, ಓಕೆನಾ. ಇಷ್ಟು ಹಾಕ್ಕೊಂಡು ಆದಮೇಲೆ ತುದಿಯಲ್ಲಿ ಒಂದು ಲಾಕನ್ನು ಮಾಡ್ಕೊಂಡಿದ್ದೀನಿ ನಾನೀಗ. ಆ್ಯಸ್ ಯೂಶ್ವಲ್ ಹೇಗೆ ಮಾಡ್ತೀನೋ ಅದೇ ರೀತಿ ಫಸ್ಟ್ನಲ್ಲಿ ನಾನು ಬಟ್ಟೆಯ ಹಿಂಭಾಗದಲ್ಲಿ ಒತ್ತಿಟ್ಕೊಂಡು ಒಂದು ಲಾಕ್ನ ಮಾಡ್ಕೊತೀನಿ. ಫಸ್ಟ್ ಲಾಕ್ ಯಾವ ಪಾಯಿಂಟಲ್ಲಿ ಮಾಡಿರ್ತೀನೋ ಅದೇ ಪಾಯಿಂಟಲ್ಲಿ ನಾನು ಸೆಕೆಂಡ್ ಲಾಕ್ ಕೂಡ ಅಲ್ಲೇ ಮಾಡ್ಕೊಳೋಂಥದ್ದು. ಯಾವಾಗಲೂ ಕ್ರೋಶೆಟ್ ಅದನ್ನು ಮಾಡಬೇಕಾದಾಗ ಫಸ್ಟ್ ಲಾಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಎರಡು ಸರಿ ಟೈಟಾಗಿ ಲಾಕ್ ಹಾಕ್ಕೊಳ್ಳಿ ಫಸ್ಟ್, ಮತ್ತು ಕೊನೆಯಲ್ಲೂ ಕೂಡ ಅಷ್ಟೇ ಲಾಕ್ ಹಾಕ್ಕೊಬೇಕಾದಾಗ ಟೈಟಾಗಿ ಹಾಕ್ಕೊಬೇಕು. ನೋಡಿ ಇಷ್ಟ ಎರಡು ಲಾಕ್ನ ಮಾಡ್ಕೊಂಡಿದ್ದೀನಿ ನಾನು. ಇಷ್ಟಾದಮೇಲೆ ಸೂಜಿ ಮೇಲೆ ಒಂದು ದಾರ ತೊಗೊಂಡು ಒಂದು ಚೈನ್ನ ಹಾಕ್ಕೊಂಡಿದ್ದೀನಿ. ಚೈನ್ ಹಾಕಾದ್ಮೇಲೆ ಸೂಜಿ ಮೇಲೆ ಒಂದು ದಾರವನ್ನು ತೊಗೊಂಡು ಅದರ ಪಕ್ಕದಲ್ಲೇ ತುಂಬ ಏನು ಗ್ಯಾಪ್ ತೊಗೊಂಬಿಡಿ, ಆದಷ್ಟು ಹತ್ತತ್ರನೇ ಡಬಲ್ ಕ್ರೋಶನ ಕಂಬನ ಹಾಕ್ಕೊತ ಬರಬೇಕು. ನೋಡಿ ಈ ರೀತಿ ಒಂದು ನಾಲ್ಕು ಡಬಲ್ ಕ್ರೋಶ ಕಂಬನ ನಾನಿಲ್ಲಿ ಹಾಕ್ತಿರೋದು ನೋಡಿ ಈ ರೀತಿ, ಓಕೆನಾ.
ಈ ರೀತಿ ಕ್ರೋಶ ಕಂಬನ ಹಾಕ್ಕೊಳ್ಳಿ. ಇಷ್ಟಾದಮೇಲೆ ನೋಡಿ ಬೀಡ್ಸ್ ಇದೆಯಲ್ವಾ, ಆ ಬೀಡ್ಸ್ನ ಫಸ್ಟ್ ಬೀಡ್ಸ್ ತೊಗೊಬೇಕು ನಾವು. ನೋಡಿ ಈ ರೀತಿ ಒಂದೊಂದೇ ಬೀಡ್ಸ್ನ ತೊಗೊಬೇಕಾಗತ್ತೆ. ಎರಡು ಮೂರು ಬೀಡ್ಸ್ ಎಷ್ಟೋ ಇಟ್ಕೊಂಡ್ರೆ ಕೆಲವೊಂದ್ಸರಿ ಜಾರೋಗ್ಬಿಡುತ್ತೆ. ಸೊ ಒಂದು ಬೀಡ್ಸ್ ಇಟ್ಕೊಂಡು ಮಾಡೋದು ಬೆಟರ್ ಅನ್ಕೊತೀನಿ. ನೋಡಿ ಈ ರೀತಿ ಒಂದು ಬೀಡ್ಸ್ನ ತೊಗೊಂಡು ಡಬಲ್ ಕ್ರೋಶನ ಮಾಡ್ಕೊಬೇಕಾಗತ್ತೆ. ಎಷ್ಟೋ ಬೀಡ್ಸ್ನ ಬಿಟ್ಕೊಂಬಿಡೋಣ, ಒಂದೇ ಬೀಡ್ಸ್ ಸಾಕು ಫಸ್ಟಿಗೆ. ನೋಡಿ ಹೀಗೆ ಒಂದು ಬೀಡ್ಸ್ನ ತೊಗೊಂಡು ನೋಡಿ ನಾನು ಒಂದು ಡಬಲ್ ಕ್ರೋಶ ತೊಗೊಂಡು ಆ ನಂತರ ಫಸ್ಟು ಎರಡು ದಾರನ ಒಂದು ಮಾಡಿ ಬೀಡ್ಸ್ನ ಮಧ್ಯೆ ಪಾಸ್ ಮಾಡ್ಕೊಬೇಕು. ಓಕೆನಾ? ಬೀಡ್ಸ್ನ ಮಧ್ಯೆ ತೊಗೊಂಡು ನೆಕ್ಸ್ಟು ಮತ್ತೆ ಡಬಲ್ ಕ್ರೋಶನ ಎರಡು ಎರಡು ದಾರನ ಒಂದು ಮಾಡಬೇಕು. ಇದೇ ರೀತಿ ಒಂದು ಬೀಡ್ಸ್ ತೊಗೊಂಡಾದ್ಮೇಲೆ ಮತ್ತೆ ನಾಲ್ಕು ಡಬಲ್ ಕ್ರೋಶ ಕಂಬನ ನಾನಿಲ್ಲಿ ಹಾಕ್ಕೊತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಸರಿಯಾಗಿ ನೋಡ್ಕೊಳ್ಳಿ. ಸ್ಟೆಪ್ ಮಿಸ್ ಆದರೆ ವಿಡಿಯೋ ಹೇಗೆ ಮಾಡಿ ಡಿಸೈನ್ ಹೇಗೆ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ನೋಡಿ ಈ ರೀತಿ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬರುತ್ತಿದ್ದು, ಸಿಂಪಲ್ಲಾಗಿದೆ, ಹೆಚ್ಚಿಗೆ ವರ್ಕ್ ಏನಿರೋದಿಲ್ಲ ಈ ಡಿಸೈನಿಗೆ. ನೋಡಿ ಈ ರೀತಿ ನಾಲ್ಕು ಕ್ರೋಶ ಕಂಬನ ನಾನಿಲ್ಲಿ ಹಾಕ್ಕೊತೀನಿ. ಎಸ್ ನೋಡಿ ನಾಲ್ಕು ಕ್ರೋಶ ಕಂಬ ಆದಮೇಲೆ ಮತ್ತೆ ಬೀಡ್ಸ್ನ ಒಂದು ಬೀಡ್ಸ್ ತೊಗೊಬೇಕು. ಆ ನಂತರ ನೋಡಿ ಸೂಜಿ ಮೇಲೆ ದಾರ ತೊಗೊಂಡು ಮತ್ತೆ ಡಬಲ್ ಕ್ರೋಶ ಕಂಬನ ಫಸ್ಟು ಎರಡು ದಾರನ ಒಂದು ಮಾಡಿಕೊಂಡು ಬೀಡ್ಸ್ನ ಸೆಂಟ್ರಿಗೆ ಇಟ್ಕೊಂಡು ಆ ನಂತರ ನೋಡಿ ಮತ್ತೆ ಎರಡು ನೋಡಿ ಈ ರೀತಿ ಕಂಟಿನ್ಯೂ ಮಾಡ್ತಾ ಹೋಗಿ ಲಾಕ್ ಆದಮೇಲೆ ಮತ್ತೆ ಸೂಜಿ ಮೇಲೆ ಒಂದು ಸರಿ ದಾರ ತೊಗೊಂಡು ಮತ್ತು ನಾಲ್ಕು ಕಂಬ ತನಕ ಹಾಕಬೇಕು. ನಾವು ಬೀಡ್ಸ್ ತೊಗೊಂಡಿರ್ತೀವಲ್ವ, ಆವಾಗಲೂ ಕೂಡ ಒಂದು ಕಂಬ ಇರುತ್ತೆ. ನಾಲ್ಕು ಕಂಬಕ್ಕೆ ಒಂದು ಬೀಡ್ಸ್ನ ಹಾಕ್ಕೊತ ಬನ್ನಿ. ಡಿಸೈನ್ ಏನಾದರೂ ಫಾಸ್ಟಾಗಿ ಅನಿಸ್ತಾ ಅನಿಸಿದ್ರೆ ಸ್ವಲ್ಪ ಸ್ಲೋ ಮಾಡಿ ಸೆಟ್ಟಿಂಗಲ್ಲಿ ನೋಡ್ಕೊಳ್ಳಿ. ನೋಡಿ ಈ ರೀತಿ ಒಂದು ಐದನ್ನು ನಾನು ಹಾಕ್ಕೊಂಡಿದ್ದೀನಿ ನೋಡಿ ಈ ರೀತಿ. ಓಕೆನಾ? ಐದು ಬೀಡ್ಸ್ನ ಹಾಕ್ಕೊಂಡಾದಮೇಲೆ ಒಂದು ಮೂರು ಅಥವಾ ನಾಲ್ಕು ಕಂಬ, ನಾಲ್ಕು ಕಂಬ ಹಾಕ್ಕೊಂಡ್ರು ಸಹ ಪರವಾಗಿಲ್ಲ, ಮೂರು ಕಂಬ ಆದರೂ ಪರವಾಗಿಲ್ಲ. ಗಮನ ಇಟ್ಟು ನೋಡ್ಕೊಳ್ಳಿ. ನೋಡಿ ಈ ರೀತಿ ಕಂಬ ಹಾಕ್ಕೊಂಡಾದಮೇಲೆ ಒಂದು ರಿಂಗ್ ಬೀಡ್ಸ್ನ ತೊಗೊಂಡು ಬೀಡ್ಸ್ ನೋಡಿ ಮುಂಭಾಗದಿಂದ ಪಾಸ್ ಮಾಡಿ ಸೂಜಿನ ಒಳಭಾಗದಿಂದ ಥ್ರೆಡ್ನ ಎಳ್ಕೊಂಡು ಲಾಕ್ ಮಾಡ್ಕೊತೀನಿ. ಇದನ್ನು ಫ ಸಿಂಗಲ್ ಕ್ರೋಶ ಅಂತ ಕೂಡ ಹೇಳ್ಬೋದು, ಇಲ್ಲಾಂದರೆ ಲಾಕ್ ಅಂತ ಅಂದ್ಕೊಬೋದು. ಆ ನಂತರ ಸೂಜಿ ಮೇಲೆ ಒಂದ್ಸರಿ ದಾರ ತೊಗೊಂಡು ರಿಂಗ್ ಬೀಡ್ಸ್ ಒಳಭಾಗದಿಂದ ನಾನು ಥ್ರೆಡನ್ನು ಒಳಗೆ ತೊಗೊತೀನಿ. ಇಲ್ಲಿ ಆಫ್ ಡಬಲ್ ಕ್ರೋಶನ ಮಾಡ್ಕೊತೀನಿ. ನಾನಿಲ್ಲಿ ಫುಲ್ ಡಬಲ್ ಕ್ರೋಶ ಮಾಡ್ಕೊತಿಲ್ಲ, ಹಾಫ್ ಡಬಲ್ ಕ್ರೋಶ. ಸೂಜಿ ಮೇಲೆ ಒಂದ್ಸರಿ ದಾರ ತೊಗೊಂಡು ರಿಂಗ್ ಬೀಡ್ಸ್ ಒಳಭಾಗದಿಂದ ಥ್ರೆಡನ್ನು ಪಾಸ್ ಮಾಡಿ ಹಾಫ್ ಡಬಲ್ ಕ್ರೋಶನ ಮಾಡ್ಕೊತೀನಿ. ಆದಷ್ಟು ಥ್ರೆಡ್ನ ಟೈಟಾಗೆ ಇಟ್ಕೊಳ್ಳಿ, ಇಲ್ಲಾಂದರೆ ದಾರ ಬಿಚ್ಚೋಗ್ತಿರುತ್ತೆ. ನೋಡಿ ಈ ರೀತಿ ಒಂದು ಅರ್ಧ ring beads ಕಂಪ್ಲೀಟ್ ಆಗೋ ತನಕ ಹೀಗೆ ಕಂಪ್ಲೀಟ್ ಮಾಡ್ತಾ ಬನ್ನಿ. ಒಂದು ಅರ್ಧ ಅಂತ ಹೇಳಿದ್ರೆ ಏಳರಿಂದ ಎಂಟು ಡಬಲ್ ಕ್ರೋಶ ಹಾಕೋಣಕ್ಕೂ ಅರ್ಧ ಕ ರಿಂಗ್ ಬೀಡ್ಸು ಕಂಪ್ಲೀಟ್ ಆಗುತ್ತೆ. ಈ ರೀತಿ, ಓಕೆನಾ? ಹೀಗೆ ಕಂಪ್ಲೀಟ್ ಮಾಡ್ಕೊತ ಹೋಗಿ. ಇಷ್ಟು ಆದಮೇಲೆ ಮತ್ತೊಂದು ದಾರದಿಂದ ಮತ್ತೊಂದು ಬೀಡ್ಸ್ನ ತೊಗೊಂಡಿದ್ದೀನಿ ನಾನು ಇಲ್ಲಿ. ನೋಡಿ, ಬೀಡ್ಸ್ನ ತಗೊಂಡು ಮತ್ತೆ ಅದೇ ರೀತಿ ಸೂಜಿ ಮೇಲೆ ದಾರ ತೊಗೊಂಡು ಹಾಫ್ ಡಬಲ್ ಕ್ರೋಶನ ಕ್ರಿಯೇಟ್ ಮಾಡಬೇಕು. ಫಸ್ಟು ಒಂದು ಎರಡು ದಾ ದಾರನ ಜಾಯಿಂಟ್ ಮಾಡ್ಕೊಳ್ಳಿ. ನೋಡಿ, ಎರಡು ದಾರನ ಒಂದು ಮಾಡಿದ್ದೀನಿ ನಾನು. ಆ ನಂತರ ಬೀಡ್ಸ್ನ ಮಧ್ಯಭಾಗ ಬರೋ ಹಾಗೆ ಪಾಸ್ ಮಾಡಿಕೊಂಡು ಆ ನಂತರ ನೋಡಿ ಒಂದು ಲಾಕ್ನ ಮಾಡ್ಕೊತೀನಿ. ಆ ನಂತರ ಮತ್ತೆ ಡಬಲ್ ಕ್ರೋಶ ಹಾಫ್ ಡಬಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಈ ರಿಂಗು ಕಂಪ್ಲೀಟ್ ಆಗೋ ತನಕ ಕೂಡ ಇದೇ ರೀತಿ ನಾವು ಡಬಲ್ ಕ್ರೋಶ ಮಾಡ್ಕೊತ ಕಂಪ್ಲೀಟ್ ಮಾಡ್ಕೊತ ಹೋಗಿ. ಫುಲ್ ಡಬಲ್ ಕ್ರೋಶ ಮಾಡ್ತಿಲ್ಲ ನಾನು ಇಲ್ಲಿ, ಹಾಫ್ ಡಬಲ್ ಕ್ರೋಶನೇ ಮಾಡ್ತಿರೋದು ನೋಡಿ. ಗಮನ ಇಟ್ಟು ವಿಡಿಯೋನ ನೋಡ್ಕೊಳ್ಳಿ, ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಫೈನಲಿ. ಈ ರೀತಿ ring beads ಫುಲ್ ಕಂಪ್ಲೀಟ್ ಆಗೋ ತನಕ ಡಬಲ್ ಕ್ರೋಶನ ಮಾಡ್ಕೊತ ಬರಬೇಕು. ನೋಡಿ ಹೀಗೆ, ಓಕೆನಾ? ಇದನ್ನು ಫುಲ್ಲು ಕಂಪ್ಲೀಟ್ ಮಾಡ್ಕೊಳ್ಳೋಣ. ನೋಡಿ ಹೀಗೆ ಕಂಪ್ಲೀಟ್ ಆಗಿದೆ. ಇಷ್ಟು ಕಂಪ್ಲೀಟ್ ಆದಮೇಲೆ ಸೂಜಿ ಮೇಲೆ ಒಂದ್ಸರಿ ದಾರನ ತೊಗೊಬೇಕು. ಆ ನಂತರ ಒಂದು ಚೈನ್ ಗ್ಯಾಪ್ ಅಷ್ಟು ನೋಡ್ಕೊಂಡು ಒಂದು ಅಂದಾಜು ನೋಡಿ, ಚೈನ್ ಗ್ಯಾಪ್ ಅಷ್ಟು ಗ್ಯಾಪ್ ತೊಗೊಂಡ್ಬಿಟ್ಟು ಆ ನಂತರ ನಾನು ಇಲ್ಲಿ ಡಬಲ್ ಕ್ರೋಶನ ಕಂಪ್ಲೀಟ್ ಮಾಡ್ಕೊ ಹಾಕ್ತೀನಿ. ನೋಡಿ ಈ ರೀತಿ ಡಬಲ್ ಕ್ರೋಶ ಕ್ಲಿಯರ್ ಮಾಡೋದು. ಆ ನಂತರ ಮತ್ತೆ ನಾನು ಸೂಜಿ ಮೇಲೆ ದಾರ ತೊಗೊಂಡು ಡಬಲ್ ಕ್ರೋಶ ಕಂಬನ ಹಾಕ್ಕೊತ ಬರ್ತೀನಿ. ನೋಡಿ ಸಿಂಪಲ್ಲಾಗಿ ಬರುತ್ತೆ, ತುಂಬ ಏನು ಟೈಮ್ ತೊಗೊಳ್ಳೋ ಡಿಸೈನು, ಬೇಗ ಬೇಗ ಕ್ಲಿಯರಾಗಿ ಮಾಡ್ಬೋದು. ಸ್ವಲ್ಪ ಸ್ಟೆಪ್ಸ್ನ ಕರೆಕ್ಟಾಗಿ ನೋಡಿಕೊಂಡ್ರೆ ಡಿಸೈನ್ ತುಂಬಾ ಈಸಿ ಇದೆ. ಮಾಡ್ತಾ ಮಾಡ್ತಾ ನಿಮಗೆ ಅನಿಸುತ್ತೆ ಡಿಸೈನ್ ತುಂಬಾ ಈಸಿ ಅಂತೇಳಿ. ನೋಡಿ ಒಂದು ನಾಲ್ಕು ಡಬಲ್ ಕ್ರೋಶ ಕಂಬನ ಹಾಕ್ಕೊತ ಇರೋದು. ನೋಡಿ ಹೀಗೆ ನಾಲ್ಕು ಡಬಲ್ ಕ್ರೋಶ ಕಂಬನ ಹಾಕೊಂಡಾದ್ಮೇಲೆ ಮತ್ತೆ ನಾನು ಮೊದಲು ಯಾವ ರೀತಿ ಬೀಡ್ಸ್ನ ತೊಗೊತೀನೋ ಅದೇ ರೀತಿ ನೋಡಿ ದಾರದ ಮೂಲಕ ನಾನು ಬೀಡ್ಸ್ನ ಮತ್ತೆ ತೊಗೊತೀನಿ. ಒಂದೊಂದೇ ಬೀಡ್ಸ್ ತೊಗೊಂಡ್ರೆ ಸಾಕು. ಇಲ್ಲಿ ಮೊದಲು ಯಾವ ರೀತಿ ಮಾಡೋದ್ನೋ ಅದೇ ರೀತಿಯೇ ಬೀಡ್ಸ್ನ ತೊಗೊಂಡು ಸೂಜಿ ಮೇಲೆ ದಾರ ತೊಗೊಂಡು ನೋಡಿ ತುಂಬ ಹತ್ತತ್ರನೇ ಹಾಕ್ಕೊತ ಬನ್ನಿ, ಡಿಸೈನು ನೀಟಾಗಿ ಬರುತ್ತೆ ಅವಾಗ. ಈ ರೀತಿ ಬೀಡ್ಸ್ನ ಮಧ್ಯೆ ಬರೋ ಹಾಗೆ ನೋಡಿಕೊಂಡು ಆ ನಂತರ ಡಬಲ್ ಕ್ರೋಶ ಕಂಬನ ಹಾಕಬೇಕು. ನೋಡಿ ಇದೇ ರೀತಿ ಪೂರ್ತಿ ಡಿಸೈನು ಹೀಗೆ ಬರುತ್ತೆ. ನೋಡಿ ಇಷ್ಟೇ ಇದೆ ಡಿಸೈನು. ಈ ರೀತಿ ಕಂಪ್ಲೀಟ್ ಮಾಡ್ಕೊತ ಹೋಗಿ.
ನೋಡಿ ಇಷ್ಟೇ. ನಾನು ಇದೇ ರೀತಿಯೇ ಫುಲ್ಲು ಡಿಸೈನ್ ಕೂಡ ಕಂಪ್ಲೀಟ್ ಮಾಡ್ಕೊತಾ ಬರ್ತೀನಿ. ಡಿಸೈನ್ ನೋಡಿ ಹತ್ತಿರದಿಂದ ತೋರಿಸ್ತೀನಿ ತಡೀರಿ. ಈಗ ನೋಡಿ ಡಿಸೈನ್ ಬಂದ್ಬಿಟ್ಟು ಈ ರೀತಿ ಇದೆ. ಒಂದು ಐದೈದು ಬೀಡ್ಸ್ಗೆ ಒಂದೊಂದು ರಿಂಗ್ ಬೀಡ್ಸ್ನ ಹಾಕಿ ನಾನು ಕಂಪ್ಲೀಟ್ ಮಾಡಿದ್ದೀನಿ. ಈ ಕೊನೆಯಲ್ಲಿ ನೋಡಿ ನಾನು ಲಾಸ್ಟಿಗೆ ಯಾವಾಗಲೂ ಹೇಳ್ತಿದ್ದೀನಿ, ಎರಡು ಸರಿ ಚೈನ್ ಹಾಕಿ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊಬೇಕು ನೋಡಿ. ಆ ನಂತರ ಆರೆಳೆ ದಾರ ಹಿಂದ್ಗಡೆಯಿಂದ ಎಳ್ಕೊಂಬಿಟ್ರೆ ಅಲ್ಲಿಗೆ ಲಾಕ್ ಆಗುತ್ತೆ ಥ್ರೆಡ್ ಬಂದುಬಿಟ್ಟು. ಆನಂತರ ಹಿಂಭಾಗದಲ್ಲಿ ಒಂದು ಗಮ್ ಹಾಕಿ ಲಾಕ್ ಮಾಡಿ ನೋಡಿ. ಈಗ ಗಮ್ ಹಾಕಿ ಫೈನಲಿ ಡಿಸೈನ್ ಬಂದುಬಿಟ್ಟು ಈ ರೀತಿ ಬಂದಿದೆ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಹೆವಿ ಏನು ವರ್ಕ್ ಇಲ್ಲ, ಡಿಸೈನ್ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಸೀರೆ ಹಾಕಿದಾಗ ಸೀರೆ ಹೆಚ್ಚಿಗೆ ಗ್ರ್ಯಾಂಡಾಗಿಲ್ಲ ಅನ್ನೋದಕ್ಕೆ ನಾನು ಈ ಥರ ಸಿಂಪಲಾಗಿ ಮಾಡಿದ್ದೀನಿ ಡಿಸೈನ್ ಬಂದುಬಿಟ್ಟು ತುಂಬ ಚೆನ್ನಾಗಿ ಕಾಣುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.